ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ನಿಮಗೆ ಒಂದು ಅದ್ಭುತವಾಗಿರೋವಂಥ ಒಂದು ಮಾಹಿತಿ ಕೊಡೋಕ್ಕೆ ಬಂದಿದ್ದೀನಿ. ನೀವು ಪ್ರತಿನಿತ್ಯ ಬಳಸುವ ಸೋಪಿನಲ್ಲಿ ಎಷ್ಟು ಕೆಮಿಕಲ್ ಇದೆ ಅನ್ನುವ ಬಗ್ಗೆ ನ್ಯೂಸಲ್ಲಿರ್ಬೋದು ಮತ್ತು ಡಾಕ್ಟ್ರುಗಳಿರ್ಬೋದು, ಪ್ರತಿಯೊಂದರಲ್ಲೂ ತಿಳಿಸ್ತಾರೆ. ಆದರೆ ನೈಸರ್ಗಿಕವಾಗಿ ಸೋಪನ್ನು ತಯಾರಿಸೋದು ಅಂದರೆ ಎಷ್ಟೋ ಬಹಳಷ್ಟು ಕಮ್ಮಿ ಜನ ಗೊತ್ತಿರುತ್ತೆ. ಇದೇ ನಮ್ಮ ಕೊಳ್ಳೇಗಾಲದಲ್ಲಿ ನೈಸರ್ಗಿಕವಾಗಿ ಯಾವುದೇ ರೀತಿ ಕೆಮಿಕಲ್ ಬಳಸದೆ ಮತ್ತು ರಾಸಾಯನಿಕ ಪದಾರ್ಥಗಳನ್ನು ಬಳಸದೆ ನ್ಯಾಚುರಲ್ ಅಂದರೆ ಗಿಡಮೂಲಿಕೆಗಳನ್ನು, ಹೂಗಳನ್ನು, ಮುಲ್ಟಾನಿ ಮಟ್ಟಿ ಇರ್ಬೋದು ಮತ್ತು ಇನ್ನೂ ಹಲವಾರು ಅಲೋವೆರಾ ಇರ್ಬೋದು, ಹಲವಾರು ಥರ ರೀತಿ ಪದಾರ್ಥಗಳನ್ನು ಹಾಕಿ ನೈಸರ್ಗಿಕವಾಗಿ soap ಮಾಡೋ ಬಗ್ಗೆ ಮಾಹಿತಿ ಕೊಡೋಕ್ಕೆ ಬಂದಿದ್ದೀನಿ ಸ್ನೇಹಿತರೆ. ದಯವಿಟ್ಟು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಯಾಕೆಂದರೆ ಈ ವಿಡಿಯೋ ಮಾತ್ರ ತುಂಬ ಅದ್ಭುತವಾಗಿರುತ್ತೆ ಸ್ನೇಹಿತರೆ. ಈಗ ನಿಮ್ಗೆ ಕೆಲವೊಂದು ಸೋಪ್ಗಳನ್ನ ತೋರಿಸ್ತೀನಿ ನೋಡಿ. ಇದು ಕುಪ್ಪಮೇನಿ ಸೋಪು ಅಂತ, ಇದು ಬಂದು ಮುಲ್ಟಾನಿ ಮಟ್ಟಿ, ಇದು ಚಾಕೋಲ್ ಸೋಪು ಮತ್ತು ಪ್ಯೂರ್ ಕೋಕೋನಟ್ ಆಯಿಲು, ಮತ್ತು ಈ soap ಬಂದು ಮಂಜಿಷ್ಟ soap ಅಂತ. ನೋಡಿ ಸ್ನೇಹಿತರೆ, ಈ soap ಬಂದು ಕಡಲೆ ಹಿಟ್ಟು ಸೋಪು, ಇದು ಅಲೋವೆರಾ, ಇದು ಸೀಗೆಕಾಯಿ ಸೋಪು, ಇದು ಸ್ಕ್ರಬ್ಬಿಂಗ್ ಸೋಪ್ಗಳು ಅಂತ. ಇವರು ನ್ಯಾಚುರಲ್ ಆಗಿ ಈ ಸೋಪ್ಗಳನ್ನು ಮಾಡ್ತಾಯಿದ್ದಾರೆ ಸ್ನೇಹಿತರೆ. ಈ ಸೋಪ್ಗಳು ಏನೇನು ಬೆನಿಫಿಟ್ಸು ಅಂತ ಅನ್ನೋದನ್ನು ಈಗ ನಿಮಗೆ ಹಂತ ಹಂತವಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ soap ಬಂದು ಕುಪ್ಪಮೇನಿ ಸೋಪು ಅಂತ ಕರೀತಾರೆ. ಈ ಸೋಪು ಏನಕ್ಕಪ್ಪ ತುಂಬ ಉಪಯೋಗ ಅಂದರೆ, ಯಾರಿಗೆಲ್ಲ ಈ ಸ್ಕಿನ್ ಅಲರ್ಜಿ ಮತ್ತು ಡ್ಯಾಂಡ್ರಫ್ ಸಮಸ್ಯೆ ಇರುತ್ತೋ ಅವ್ರಿಗೆ ತುಂಬ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಭಾಳಷ್ಟು ಜನ ತಗೊಂಡು ಹೋಗ್ತಾ ಇದ್ದಾರೆ. ಮತ್ತು ಮೊಡವೆ ಸಮಸ್ಯೆನೂ ಸಹ ಇದು ನಿವಾರಣೆ ಮಾಡುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇದು ಚಾಕೋಲ್ soap ಅಂತ. ಇದೇನಪ್ಪ ಅಂತಂದರೆ, ಈಗ ನೀವು ಸುಮಾರು ಜನಕ್ಕೆ ನೋಡ್ಬೋದು, ಮೊಡವೆಗಳು ಬಂದು ಕಪ್ಪು ಕಳೆಗಳು ಉಳ್ಕೊಬಿಡುತ್ತೆ ಮತ್ತು ಕಣ್ಣತ್ರ ಎಷ್ಟೋ ಜನಕ್ಕೆ ಪಾಪ ನಿದ್ರೆ ಇಲ್ಲದೆ ಫುಲ್ಲು ಕಪ್ಪಾಗಿರುತ್ತೆ. ಅದು ಸೂಪರಾಗಿ ನಿವಾರಣೆ ಮಾಡುತ್ತೆ ಸ್ನೇಹಿತರೆ. ಇದು ಎಲ್ಲ ರೀತಿಯ ಕಪ್ಪು ಕಳೆಗಳನ್ನು ಮತ್ತು ಡಾರ್ಕ್ ಮಾರ್ಕ್ಸ್ಗಳನ್ನು ಇದು ಕ್ಲಿಯರ್ ಮಾಡೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ನೋಡಿ ಸ್ನೇಹಿತರೆ, ಈ soap ಬಂದು ಪ್ಯೂರ್ ಕೋಕೋನಟ್ ಆಯಿಲ್, ಗಾಣದ ಎಣ್ಣೆಲಿ ಮಾಡಿರೋವಂಥದ್ದು. ಇದೇನಪ್ಪ ಅಂತಂದರೆ, ನಿಮ್ಮ ಚರ್ಮದ ಸಮಸ್ಯೆ ಯಾವುದೇ ರೀತಿ ಅಲರ್ಜಿ ಆಗದಿರೋ ಥರ ತಡೆಯುತ್ತೆ. ಮತ್ತು ಈ ಸೋಪನ್ನು ನೀವು ಮೈಗೂ ಹಾಕ್ಬೋದು ಮತ್ತು ತಲೆಗೂ ಹಾಕ್ಬೋದು. ಒಳ್ಳೆ ರಿಸಲ್ಟ್ ಇದೆ ಮಾತ್ರ. ಇದು ಭಾಳಷ್ಟು ಜನ ಹೆಂಗಸ್ರೇ ತುಂಬ ಬಂದ ಜನ ಬಂದು ತಗೊಂಡು ಹೋಗ್ತಾ ಇದ್ದಾರೆ. ನೋಡಿ ಸ್ನೇಹಿತರೆ, ಈ soap ಬಗ್ಗೆ ನಿಮಗೆ ಮಾಹಿತಿ ಕೊಡಲೇಬೇಕು. ಇದು ಮಂಜಿಷ್ಟ ಅಂತ. ಎಷ್ಟೋ ಜನಕ್ಕೆ ನೋಡ್ಬೋದು, ತುಂಬ ಜನಕ್ಕೆ ಈ ಬಂಗು ಸಮಸ್ಯೆ ಅಂತ ಇರುತ್ತೆ. ಇದು ಹಂತ ಹಂತವಾಗಿ ನೀವು ಏನು ಜಾಸ್ತಿ ಮಾಡಬೇಡಿ, ಬರೀ ಮೂರು ತಿಂಗಳು ಸೋಪ್ನ ಉಪಯೋಗಿಸಿ ಹಂತ ಹಂತವಾಗಿ ಬಂಗು ಸಮಸ್ಯೆ ಕಂಪ್ಲೀಟ್ ಕ್ಲಿಯರ್ ಆಗುತ್ತೆ. ಲೈಫ್ ಟೈಮ್ ನಿಮಗೆ ಪಿಂಪಲ್ಸ್ ಪ್ರಾಬ್ಲಮ್ ಬರೋದೇ ಇಲ್ಲ. ಅಷ್ಟು ಅದ್ಭುತವಾಗಿ ಈ ಸೋಪು ವರ್ಕ್ ಮಾಡುತ್ತೆ ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ಇದು ಪ್ಯೂರ್ ಅಲೋವೆರಾದಲ್ಲಿ ಮಾಡಿರೋಂಥ ಸೋಪು. ಈಗಂತೂ ಕಾಲೇಜಲ್ಲಿ ತುಂಬ ಜನ ಹುಡುಗಿರು ಇದನ್ನು ತಗೊಂಡು ಹೋಗ್ತಾ ಇದ್ದಾರೆ. ಅವ್ರು ಹೇಳಿನೇ ನಾನು ಸಹ ಇದನ್ನು ವಿಡಿಯೋ ಮಾಡೋಕ್ಕೆ ಅಂತಲೇ ಬಂದೆ. ಇದು ಬಂದು ಏನಪ್ಪ ಅಂತಂದರೆ ಸ್ಕಿನ್ನ ತುಂಬ ಸಾಫ್ಟ್ ಮಾಡುತ್ತೆ. ಅಂದರೆ ಒಬ್ಬರು ತುಂಬ ಬೆಳಗಿರ್ತಾರೆ, ಆದರೆ ಸ್ಕಿನ್ ಬಂದು ಹಾರ್ಡಾಗಿರುತ್ತೆ ಅವ್ರದ್ದು. ಆದರೆ ಇದು ಸ್ಕಿನ್ನನ್ನು ತುಂಬ ಸಾಫ್ಟ್ ಮಾಡುತ್ತೆ, ಆಮೇಲೆ ಮುಖನ ಶೈನಿಂಗ್ ಮಾಡುತ್ತೆ. ಇದು ಸೋಪು ತುಂಬ ಅದ್ಭುತವಾಗಿದೆ ಇದು. ನೋಡಿ ಸ್ನೇಹಿತರೆ, ಈ ಸೋಪ್ಗಳ ಜೊತೇಲಿ ಇನ್ನೂ ಒಂದು ಪ್ರಾಡಕ್ಟು ರೆಡಿ ಮಾಡ್ತಾರೆ ಇವರು, ಫೇಸ್ ಪ್ಯಾಕ್ದು. ಈ ಫೇಸ್ ಪ್ಯಾಕು ಸಹ ತುಂಬ ಒಂದು ಹದಿನೈದು ರೀತಿ ಪದಾರ್ಥಗಳನ್ನು ಹಾಕಿ ಮಾಡ್ತಾರೆ. ಸ್ಕಿನ್ ಪ್ರಾಬ್ಲಮ್ ಅಂದರೆ ಮುಖದಲ್ಲಿ ಬಂಗು ಸಮಸ್ಯೆ ಇರ್ಬೋದು, ಮೊಡವೆ ಸಮಸ್ಯೆ ಇರೋದು, ಇನ್ನೂ ಹಲವಾರು ಸಮಸ್ಯೆಗಳಿಗೆ ಈ ಫೇಸ್ ಪ್ಯಾಕ್ನು ಸಹ ಇವರು ರೆಡಿ ಮಾಡಿಕೊಡ್ತಾರೆ ಸ್ನೇಹಿತರೆ. ಈ ಸೋಪ್ ಬಗ್ಗೆ ಅಂತೂ ನಿಮ್ಗೆ ಹೇಳಲೇಬೇಕು. ಇದು ಎಷ್ಟೋ ಜನ ಈ ಸೀಗೆಕಾಯಿಯನ್ನು ಬಳಸೋದೇ ಇಲ್ಲ ಮನೆಗಳಲ್ಲಿ, ಶಾಂಪೂವನ್ನು ತುಂಬ ಯೂಸ್ ಮಾಡ್ತಾರೆ. ಆದರೆ ಈ ಸೋಪ್ ಅಂತೂ ಪ್ಯೂರು ಸೀಗೆಕಾಯಲ್ಲಿ ಮಾಡಿರೋಂಥ ಸೋಪು. ಇದು ಆಲ್ ಇನ್ ಆಲ್ ಥರ, ಅಂದರೆ ನೀವು ಮೈಗೂ ಹಚ್ಕೋಬೋದು. ಯಾರೆಲ್ಲ ನಮಗೆ ಸೀಗೆಕಾಯಿ ಯೂಸ್ ಮಾಡೋಕ್ಕಾಗಿಲ್ಲ ಸರ್, ಅದು ಕಲಿಸ್ಕೊಂಡು ಎಲ್ಲ ಮಾಡೋದು ತುಂಬ ನಮಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಅನ್ನೋರು ನೋಡಿ ಈ ಸೋಪ್ ತಗೊಳ್ಳಿ. ಸೂಪರಾಗಿ ಸೀಗೆಕಾಯಿ ನಾವು ಏನೇನು ಅಂಶ ಇರುತ್ತೋ ಅದನ್ನೆಲ್ಲ ಹಾಕಿ ಮಾಡಿರ್ತಾರೆ. ಡೈರೆಕ್ಟಾಗಿ ನೀವು ಇದನ್ನು ಸೀಗೆಕಾಯಿ ಥರನೇ ಯೂಸ್ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ ಸ್ನೇಹಿತರೆ, ಈ ಮಂಜಿಷ್ಟ ಸೋಪ್ ಬಗ್ಗೆ ಇನ್ನೊಂದ್ಸಲ ಯಾಕೆ ಮಾಹಿತಿ ಕೊಡ್ತಾ ಇದ್ದೀನಿ ಅಂದರೆ, ಯಾರೇ ನೀವು ಆನ್ಲೈನಲ್ಲಿ ಚೆಕ್ ಮಾಡಿ ಮಿನಿಮಮ್ ಸ್ಟಾರ್ಟಿಂಗ್ಸ್ ರೇಟ್ ಬಂದೇ ನಿಮಗೆ ನೂರಿಪ್ಪತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, ಇನ್ನೂರು ರೂಪಾಯಿ ಗಂಟನೂ ಇದೆ. ಅದು ಅರ್ಧ ರೇಟ್ಗೆ ನಿಮ್ಗೆ ಸೋಪ್ ಸಿಗುತ್ತೆ. ಏನಪ್ಪ ಇಷ್ಟೆಲ್ಲ ಹಾಕಿ ಮಾಡ್ತಾಯಿದ್ದಾರೆ, ರೇಟು ತುಂಬ ಇರ್ಬೋದು ಅಂತ ಏನೂ ಯೋಚನೆ ಮಾಡಬೇಡಿ. ನಿಮಗೆ ಕೈಗೆ ಎಟ್ಟೋ ಬೆಳಗಲ್ಲ, ಕೈಯಲ್ಲಿ ಎಟ್ಕೋ ಬೆಳೆಯಲ್ಲಿ ಸಿಗುತ್ತೆ ಇದು. ಆರಾಮಾಗಿ ನೀವು ಇದನ್ನು ಸೋಪ್ನ ತೊಗೋಬೋದು. ಎಟ್ಕೋ ಈ ಸೋಪ್ ಬಗ್ಗೆ ನಿಮ್ಗೆ ಹೇಳಲೇಬೇಕು. ಲಾಸ್ಟ್ ಬಟ್ not least ಅಂದಂಗೆ, ಇದು ಸ್ಪೆಷಲ್ಲಾಗಿ ಈ ಪಾರ್ಲರ್ ಅವ್ರಿಗೋಸ್ಕರನೇ ತಯಾರಿಸಿರೋಂಥ ಸೋಪು. ಇದೇನಪ್ಪ ಅಂತಂದರೆ, ಎಷ್ಟೋ ಜನ ಹೆಂಗಸರು ಬಂದು ಈ ಮೈಗೆ ಬ್ರಷ್ ಹಾಕೋದಿಲ್ಲ, ಅದು ಸ್ವಲ್ಪ ಮಾರ್ಕ್ ಆಗುತ್ತೆ ಹಾಗೆ ಹೇಗೆ ಅಂತಂದ್ಬಿಟ್ಟು ಇದು ಮಾಡ್ತಾರೆ. ಆದರೆ ಇದು ಈ ಸೋಪಲ್ಲಿ ಸ್ಕ್ರಬ್ಬಿಂಗ್ ಅಂತಾರಲ್ಲ, ಆ ಮೆಥಡಲ್ಲಿ ಮಾಡಿರೋಂಥ ಸೋಪ್ ಇದು. ಇದು ತುಂಬ ಚೆನ್ನಾಗಿದೆ. ನಮ್ಮ ಇಲ್ಲಿ ಕೊಳ್ಳೇಗಾಲದಲ್ಲಿ ಎಷ್ಟೋ ಪಾರ್ಲರ್ ಅವರು ತಗೊಂಡು ಹೋಗ್ತಾ ಇದ್ದಾರೆ ಮತ್ತು ತುಂಬ ಬೇಡಿಕೆ ಇರೋವಂಥ ಸೋಪ್ ಇದು. ನೀವು ಯಾರೆಲ್ಲ ಇದು ಬ್ರಷ್ ಹಾಕಲ್ಲ ಅಂತನ್ನೋರು ಇದು ಇದರಲ್ಲೇ ಸ್ಕ್ರಬ್ಬಿಂಗ್ ಅಂಶಗಳಿರ್ತವೆ, ಅದನ್ನು ನೀವು ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿ ರಿಸಲ್ಟ್ ಇದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ಪ್ಯೂರ್ ಕಸ್ತೂರಿ ಅರಿಶಿನ ಮತ್ತು ಕಡಲೆ ಹಿಟ್ಟು ಹಾಕಿ ಮಾಡಿರೋಂಥ ಸೋಪು. ಇದ್ರ ವಿಶೇಷತೆ ಏನು ಅಂತಂದರೆ, ಈ ಹೆಂಗಸರಿಗೆ ಈ ಸ ಮಖದಲ್ಲೆಲ್ಲ ಸಣ್ಣ ಸಣ್ಣ ಕೂದಲಿರುತ್ತೆ, ಆ ಸಣ್ಣ ಸಣ್ಣ ಕೂದಲನ್ನ ಹೋಗ್ಲಾಡ್ಸೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಮತ್ತು ಇದು ನ್ಯಾಚುರಲ್ ಆಗಿ ನಿಮಗೆ ಈ ಸ್ಕಿನ್ ಡಿಸೀಸ್ ಪ್ರಾಬ್ಲಮ್ನು ಸಹ ಕ್ಲಿಯರ್ ಮಾಡುವಂಥದ್ದು ಗುಣ ಹೊಂದಿದೆ ಇದು.
ನೋಡಿ ಸ್ನೇಹಿತರೆ, ಈಗ ನಿಮ್ಗೆ ತೋರಿಸಿರೋದು ಬೇರೆ ಕೇವಲ ಒಂಬತ್ತು ಬಗೆಯ ಸೋಪ್ಗಳು. ಇವ್ರ ಹತ್ರ ಅದೇ ಅಲ್ಲ, ಕ್ಯಾರೆಟ್ soap ಇದೆ, ಟೊಮೊಟೊ soap ಇದೆ, ಪರಂಗಿ soap ಇದೆ, ಇನ್ನೂ ಹಲವಾರು ಗಿಡಮೂಲಿಕೆಗಳು ಹಾಕಿರೋಂಥ ಸೋಪ್ಗಳು ಎಷ್ಟೋ ರೀತಿ. ಇನ್ನೂ ಇದಲ್ಲದೆ ಇನ್ನೂ ಇಪ್ಪತ್ತು ಇಪ್ಪತ್ತೈದು ಬಗೆಯ ಸೋಪ್ಗಳನ್ನು ಇವ್ರು ಮಾಡ್ತಾ ಇದ್ದಾರೆ. ಅಷ್ಟನ್ನು ನಾವು ತೋರ್ಸೋಕ್ಕಾಗಲ್ಲ, ನಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಸೋ ಸೋಪ್ಗಳನ್ನ ನಿಮಗೆ ಯಾವ ರೀತಿ ಮಾಡ್ತಾನೆ ತೋರಿಸಿದ್ದೀನಿ. ಮತ್ತು ಇದು ಪ್ಯೂರು ಕೋಕೋನಟ್ ಆಯಿಲ್, ಅಂದರೆ ಪ್ಯೂರ್ ಗಾಣದ ಎಣ್ಣೆಯಲ್ಲಿ ಮಾಡಿರೋಂಥ soap ಇದು. ಇದು ತುಂಬ ಚೆನ್ನಾಗಿದೆ. ದಯವಿಟ್ಟು ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬರ್ ಆಗಿ ಲೈಕ್ ನೀಡಿ, ನಮ್ಮ ಚಾನಲ್ ಸಪೋರ್ಟ್ ಮಾಡಿ ಸ್ನೇಹಿತರೆ. ಇನ್ನೂ ಆರೋಗ್ಯಕರ ಎಷ್ಟೋ ರೀತಿ ನಾವು ವಿಷಯಗಳನ್ನು ನಿಮ್ಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಧನ್ಯವಾದಗಳು.